KNN YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ನಿಮ್ಮ ಮುಂದೆ ಕೆಲವು ಹಣ್ಣುಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ನಾವು KNN ಮಂಡಿ ಮಾಲೀಕರು ಮಾತಾಡ್ತೀರಿ. ನೋಡಿ, ಇದು ಸೀಡು ಟೊಮಾಟೊ ಒಳ್ಳೆ ಗಟ್ಟಿ ಇದೆ, ತುಂಬ ಸೈಜು 90ರಿಂದ 80ರಿಂದ 90 ಗ್ರಾಮ್ ಬರ್ತೈತೆ, ಒಳ್ಳೆ ಶೈನಿಂಗ್ ಇದೆ. ಹಂಗಾಗಿ ಇದು ಇವತ್ತು ಮಾರ್ಕೆಟಲ್ಲಿ ಒಳ್ಳೆ ಟಾಪ್ ರೇಟ್ ಹೋಗಿದೆ. ಕಾರಣ ಏನಂತಂದರೆ ಈ ಮಾಲ್ ಮಾರ್ಕೆಟಲ್ಲಿ ತುಂಬ ಕಡಿಮೆ. ಜೊತೆಗೆ ಏನಾಯ್ತು, ಹೊರಗಡೆಯಿಂದ ಬರ್ತಾ ಇರೋ ಮಾಲ್ ಯಾವುದು ಅಷ್ಟೊಂದು ಗಟ್ಟಿಯಾಗಿಲ್ಲ, ನಿಲ್ತಾ ಇಲ್ಲ. ಹಂಗಾಗಿ ಇದಕ್ಕೆ ಒಳ್ಳೆ ಬೆಲೆ ಹೋಗಿದೆ.
170, 180, 190, 200, 205, 205, 210, 210, 220, 225, 230, 240, 250, 255, 255, 55, 55 ರೂಪಾಯಿ, 255, 55, 55.
ನೋಡಿ, ಇದು ನೀವು ಗಮನಿಸ್ಬೋದು, ಇದು ಎರಡನೇ ಕ್ವಾಲಿಟಿ. ಅಂದರೆ ಇದು ಜಾಂಡೀಸು, ರೋಸು, ಮಚ್ಚೆ ಇರೋದ್ರಿಂದ ಇದು 150, 160 ಹೋಗಿದೆ. ಇದು ಸೀಡ್ ಟೊಮಾಟೊ.
125, 130, 135, 40, 145, 50 ರೂಪಾಯಿ, 55, 155, 55, 55 ರೂಪಾಯಿ.
ನೋಡ್ರಿ, ಇದು ನಾಟಿ ಟೊಮಾಟೊ ಹೆಂಗಿದೆ ನೋಡಿ, ನಿಮಗೆ ನೀವೇ ಗಮನಿಸ್ಕೊಳ್ಳಿ. ಇದು 80, 90, 100 ಒಳಗಡೆ ಹೋಗಿದೆ. ಇದು ಸೆಕೆಂಡ್, ಥರ್ಡ್ ಕ್ವಾಲಿಟಿಗೆ ಬರ್ತೈತೆ.
80 ರೂಪಾಯಿ, 80, 85 ರೂಪಾಯಿ, 90 ರೂಪಾಯಿ, 90, 90 ರೂಪಾಯಿ.
ಇದು ನೋಡಿ, ಫಸ್ಟ್ ಕ್ವಾಲಿಟಿ ಸಾಹು ಟೊಮಾಟೊ. ಇದು ಒಳ್ಳೆ ಸೈಜ್ ಇದೆ, ಒಳ್ಳೆ ಕಲರ್ ಇದೆ. ಇದು ಬಂದ್ಬಿಟ್ಟು ಮಾರ್ಕೆಟಲ್ಲಿ 150 ರೂಪಾಯಿ ಇದೆ ಇವತ್ತು.
115, 115, 120, 125, 130, 130, 130, 135, 140, 140, 140, 140, 140.
ಯಾಕೆ ಬೆಲೆ ಇಷ್ಟೊಂದು ಕಡಿಮೆ ಹೋಗ್ತಾ ಇದೆ ಅಂತಂದ್ರೆ, ಇಲ್ಲಿ ಮಾಲು ಎಲ್ಲಿ ಬೇರೆ ಕಡೆ ಹೋಗ್ತಾ ಇಲ್ಲ. ಓನ್ಲಿ ತಮಿಳ್ನಾಡು ಮತ್ತು ಕೇರಳ ಹೋಗ್ತಾ ಇರೋದು, ಅಷ್ಟು ಬಿಟ್ಟರೆ ಬೇರೆ ಎಲ್ಲೂ ಹೋಗ್ತಾ ಇಲ್ಲ. ಹೊರಗಡೆ ಮಹಾರಾಷ್ಟ್ರ ಟೊಮಾಟೊ ಯಥೇಚ್ಛವಾಗಿ ಬರ್ತಾ ಇದೆ ತಮಿಳ್ನಾಡಿಗೆ ಮತ್ತು ನಮ್ಮ ಮಾರ್ಕೆಟ್ಗೂ ಬಂದಿದೆ. ಹಂಗಾಗಿ ಬೆಲೆ ಕುಸಿಯೋದಕ್ಕೆ ಕಾರಣ ಆಗಿದೆ. ಸೀಡು ಮಾಲು ಬಂದಿದೆ, ಬಂದಿದ್ರೂ ಲೋಕಲ್ ಮಾಲ್ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಒಳ್ಳೆ ಸ್ಟಾರ್ ಹೋಟ್ಲಿಗೆ ಆ ಮಾಲು ಒಂದು 250, 260 ರೂಪಾಯಿ ರೇಂಜು ಹೋಗಿದೆ ಅಂತಲೇ ಹೇಳ್ಬೋದು.
ಧನ್ಯವಾದಗಳು ಸರ್.
ನಮಸ್ತೆ.